Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ mavinakayi rasam ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆ ಬಿಸಿಲಲ್ಲಿ ಯಾವ ಊಟನೂ ಸೇರದೇ ಇರೋ ಟೈಮಲ್ಲಿ ಈ ಮಾವಿನ rasam ಜೊತೆ ಬಿಸಿ ಬಿಸಿ ಅನ್ನ ತಿಂದರೆ ಬಾಯಿಗೆ ತುಂಬ ರುಚಿಯಾಗಿರುತ್ತೆ. ಈ mavinakayi rasam ಮಾಡೋದಕ್ಕೆ ಮಾವಿನಕಾಯಿನ ತುರಿದಿಟ್ಕೊಳ್ಬೇಕು. ಈ ಮಾವಿನಕಾಯಿ ರಸಂನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲೇ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾವಿನಕಾಯಿನ ತುರಿದಿಟ್ಕೊಳ್ತಾ ಇದ್ದೀನಿ. ನಾನು ಮಾವಿನಕಾಯಿ ತುರ್ಕೊಳ್ಳೋಷ್ಟರಲ್ಲಿ ಒಂದು ಕುಕ್ಕರ್ಗೆ ಒಂದು ಪುಟ್ಪಟ್ಲಷ್ಟು ಬೇಳೆ ಹಾಕಿದ್ದೀನಿ. ರಸಂಗೆ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಕ್ಕೊಳ್ಬೇಕು. ಸ್ವಲ್ಪ ಅರಿಶಿಣ, ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿ ಬೇಳೆನ ಒಂದು 3 ವಿಸಲ್ ತೆಗಿತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಈ ಮಾವಿನಕಾಯಿ ರಸಂಗೆ. ಕುಕ್ಕರ್ ಒಂದು 3 ವಿಸಲ್ ಬರೋಷ್ಟರಲ್ಲಿ ಮಾವಿನಕಾಯಿ ತುರ್ಕೊಂಡು ಒಂದು ಮಿಕ್ಸರ್ ಜಾರ್ಗೆ ಜೀರಿಗೆ ಹಾಕ್ತಾ ಇದ್ದೀನಿ, 1-2 ಸ್ಪೂನಷ್ಟು, 1 ಸ್ಪೂನಷ್ಟು ಕಾಳುಮೆಣಸು, 2 ಸ್ಪೂನ್ ಜೀರಿಗೆಗೆ 1 ಸ್ಪೂನಷ್ಟು ಕಾಳುಮೆಣಸು ಸೇರಿಸಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸರ್ ಜಾರಲ್ಲಿ. ಕುಕ್ಕರ್ 3 ವಿಸಲ್ ಬಂದಿದೆ, ಬೇಳೆ ಬೆಂದಿದೆ. ಈಗ ಒಗ್ಗರಣೆಗೆ 1-2 ಸ್ಪೂನಷ್ಟು ಎಣ್ಣೆ, ಸಾಸಿವೆ ಸಿಡಿದಿದೆ, ಒಂದೆರಡು ಬೆಳ್ಳುಳ್ಳಿ ಎಸಳು, ಕರಿಬೇವು, ಒಣಮೆಣಸಿನ್ಕಾಯಿ, ಪುಡಿ ಮಾಡಿರೋಂಥ ಜೀರಿಗೆ ಮತ್ತು ಮೆಣಸು ಹಾಕಿದ್ದೀನಿ. ಬೇಸಿಗೆ ಬಿಸಿಲಾಗಿರೋದ್ರಿಂದ ಮೆಣಸನ್ನ ಸ್ವಲ್ಪ ಕಡಿಮೆ ಭಾಗದಲ್ಲಿ ಹಾಕ್ಕೊಳ್ಬೇಕು. ಚಳಿಗಾಲದಲ್ಲಿ ಮಾಡುವಂಥ rasam ಆದರೆ ಮೆಣಸಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಪುಡಿ ಮಾಡೋಕ್ಕೆ ಮೊದಲೇ ಹುರಿದಿಲ್ಲ, ಹಾಗಾಗಿ ಎಣ್ಣೆಲಿ ಲೈಟಾಗಿ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಘಮವರೆಗೂ ಹುರ್ಕೊಂಡಿದ್ದೀನಿ. ಬೇಯಿಸಿರೋಂಥ ಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರಲಿ ಇಷ್ಟನ್ನು. rasam ಚೆನ್ನಾಗಿ ಕುದಿ ಬರ್ತಾ ಇದೆ. ಜೀರಿಗೆ ಮೆಣಸಿನ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಬೇಕು ಬೇಳೆ ಜೊತೆ, ಆ ಥರ ಚೆನ್ನಾಗಿ ಕುದಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ತುರಿದಿರೋಂಥ ಮಾವಿನಕಾಯಿ ಹಾಕ್ತಾ ಇದ್ದೀನಿ. ಮಾವಿನಕಾಯಿ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು 1-2 ನಿಮಿಷದ ಕಾಲ ಕುದಿಸ್ಕೊಳ್ಬೇಕು.
ಮಾವಿನಕಾಯಿ ಹಾಕಿದ್ಮೇಲೆ ಕೂಡ ಚೆನ್ನಾಗಿ ಕುದಿ ಬಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ರುಚಿಕರವಾದಂಥ ಮಾವಿನಕಾಯಿ rasam ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನು ಈ ಮಾವಿನಕಾಯಿ ರಸಮು. ಅದರಲ್ಲಿ ಈ ಬೇಸಿಗೆಯಲ್ಲಿ ಸರಿಯಾಗಿ ಊಟ ಸೇರಲ್ಲ ಅಂಥ ಟೈಮಲ್ಲಿ ಈ ಮಾವಿನಕಾಯಿ rasam ಜೊತೆ ಬಿಸಿ ಬಿಸಿಯನ್ನು ಒಳ್ಳೆ ರುಚಿ ಅನಿಸುತ್ತೆ ಬಾಯಿಗೆ. ನೀವು ಕೂಡ ಮಿತ್ರರೊಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.